ದೀಪರಾಜಕ್ಕೆ ದೀಪರಾಣಿ. ದೀಪಾವಳಿ ಅರ್ಥಾತ್ ದೀಪರಾಣಿಯರ ಮಿಲನ ದೀಪರಾಜನ ಜೊತೆ ಜೊತೆಯಲ್ಲಿ ಅಂತ ಹೇಳಿ. ದೀಪಾವಳಿ ಹಬ್ಬದ ನಿಮಿತ್ತ ಇವತ್ತು ನಾವೆಲ್ಲ ವಿಶೇಷ ಬಾಬಾನಿಂದ ಭೋಗವನ್ನ ಸ್ವೀಕಾರ ಮಾಡ್ತಾ ಇದ್ದೀವಿ. ಬಾಬಾರವ್ರಿಗೂ ಕೂಡ ಭೋಗ ಸ್ವೀಕಾರ ಮಾಡಿದ್ದೆ. ಅದರಲ್ಲೂ ಕೂಡ ವಿಶೇಷ ಬ್ರಿಜ್ಮೋಹನ್ ಬಾಯಿಜಿಗೆ ಬಾಬಾ ಹೇಳಿದ್ರಲ್ರಿ, ಬಹಳ ಭೋಗ ಪ್ರಿಯ ಇದ್ರು, ಟೋಲಿ ಪ್ರಿಯ ಆಗಿದ್ರು ಬ್ರಿಜ್ಮೋಹನ್ ಬಾಯಿಜಿ. ಅವರ ನಿಮಿತ್ತನೂ ಕೂಡ ಇವತ್ತು ದೀಪಾವಳಿ ಅರ್ಥಾತ್ ನಾವು ದೀಪಾವಳಿ ಹಬ್ಬ ಲೌಕಿಕದಲ್ಲೂ ಆಚರಣೆ ಮಾಡ್ತೀವಿ. ಜ್ಞಾನ ಮಾರ್ಗದಲ್ಲಂತೂ ಯಾವಾಗ ಸಂಗಮ ಯುಗ ಇದೆ ಆವಾಗೇ ನಮ್ದೇನೈತಿ ಆ ದೀಪಾವಳಿ. ಜಬ್ ಆತ್ಮ ಕಾ ದೀಪ ಜಗ್ ಜಾತಾ ಹೈ ತಭಿ ದೀಪಾವಳಿ. ಬಾಕಿ ಅಂತೂ ಕತ್ಲೆ ಕತ್ಲೆನೇ ಇದೆ ಜಗತ್ತಿನಲ್ಲಿ. ಜಗತ್ತಿನಲ್ಲಿ ಮನೆ ಸ್ವಚ್ಛ ಮಾಡಿ, ಮೂಲೆ ಮೂಲೆಯನ್ನ ಸ್ವಚ್ಛ ಮಾಡಿ, ಸಫಾಯಿ ಕಮಾಯಿ ಎರಡು ಹೇಳಿದ್ರಲ್ರಿ ಬಾಬಾ. ದೀಪಾವಳಿಯಲ್ಲಿ ಏನೈತಿ, ಒಂದು ಸಫಾಯಿ ಒಂದು ಕಮಾಯಿ. ಬಿಸ್ನೆಸ್ದವರಿಗೆ ನಿದ್ದೆನೂ ಬರಂಗಿಲ್ಲ, ಇಡೀ ಬಿಸ್ನೆಸ್ ಸೀಸನ್ ಇರುತ್ತೆ. ಅದೊಂದು ಸ್ವಚ್ಛತೆ, ಇನ್ನೊಂದು ಗಳಿಕೆ, ಇವೆರಡು ದೀಪಾವಳಿ ಹಬ್ಬದಲ್ಲಿ ಕಾಣ್ತಾರೆ. ಯಾಕೆ ಹಳೆ ಲೆಕ್ಕದ ಬುಕ್ಕ ತೆಗೆದು ಹೊಸದಿಡುವಂಥದ್ದಿರುತ್ತೆ. ಸೊ ಹಾಗಾಗಿ ಮನೆ ಮನೆಯನ್ನ ಸ್ವಚ್ಛ ಮಾಡಿ ಯಾರನ್ನು ಕರೀತಾ ಇದ್ದಾರೆ? ಲಕ್ಷ್ಮಿ, ಧನ ಲಕ್ಷ್ಮಿಯನ್ನ ಕರೀತಾ ಇದ್ದಾರೆ. ಅಂದ್ರೆ ಹೇಳ್ತಾರಲ್ರಿ ಲೌಕಿಕದೊಳಗು ಎಲ್ಲಾ ಕಡೆ ಹೊಲಸಿತ್ತಂದ್ರೆ ಮನ್ಯಾಗ ಲಕ್ಷ್ಮಿ ಹೆಂಗ್ ಬರ್ತಾಳ? ಎಲ್ಲಿ ನೋಡಿದ್ರಲ್ಲಿ ಹೊಲಸ, ಎಲ್ಲಿ ನೋಡಿದ್ರಲ್ಲಿ ಕಸ ಇತ್ತಂದ್ರೆ ಸಾಯಂಕಾಲ ಕಸ ಹುಡುಗಿರ್ಲಿಲ್ಲ ಅಂದ್ರೆ ಏನಂತ, ಮನ್ಯಾಗ ಲಕ್ಷ್ಮಿ ಬರೋ ಹೊತ್ತೈತಿ, ದೀಪ ಹಚ್ಚ, ಕಸ ಹುಡುಗಿ ದೀಪ ಹಚ್ಚ ಅಂತ. ಅಂದ್ರೆ ಮನೆ ಕಸ ಹುಡುಗಿ ಸ್ವಚ್ಛ ಆದ್ಮೇಲೆನೆ ಮನೆಯಲ್ಲಿ ಲಕ್ಷ್ಮಿ ಬರೋದು ಅಂತ ಹೇಳ್ತಾರೆ. ಹಂಗಂದ್ರೆ ಇದ್ರ ಅರ್ಥ ಏನು? ಮನೆ ಸ್ವಚ್ಛ ಮಾಡ್ಬೇಕು, ಇದು ನಮಗ್ ಗೊತ್ತಾಯ್ತು. ಆದ್ರೆ ನಿಜವಾಗ್ಲೂ ಸ್ವಚ್ಛ ಮಾಡ್ಬೇಕು. ಲಕ್ಷ್ಮಿ ಅರ್ಥಾತ್ ನಮ್ಮ ಲಕ್ಷ್ಯ ಸಂಪನ್ನ ಸಂಪೂರ್ಣ ಆಗುವಂತ ಲಕ್ಷ್ಯವನ್ನ ತಲುಪ್ಬೇಕಂದ್ರೆ ಮನಸ್ಸನ್ನ ಮೊದ್ಲೇನ್ ಮಾಡ್ಬೇಕಾಗಿದೆ? ಏ ಭಕ್ತಿ ಮಾರ್ಗದಲ್ಲಿ ಹೇಳಿದ್ರು ಲಕ್ಷ್ಮೀ ನಾರಾಯಣ ಅಂತ ಯಾವಾಗ ಹೆಸರು ಬರ್ತದ್ರಿ? ನರ್ ಅಗರ್ ಸಂಪನ್ ಬನ್ ಜಾಯ್ ತೋ ನಾರಾಯಣ್, ಲಕ್ಷ್ಮೀ ಸಂ ಅಂದ್ರೆ ನಾರಿ ಅಗರ್ ಸಂಪನ್ ಬನ್ ಜಾಯ್ ತೋ ಶ್ರೀ ಲಕ್ಷ್ಮಿ ಬನೇಗೆ. ಸಂಪನ್ನ ಅಂದ್ರೆ ಏನ್ರಿ? ದುಡ್ಡಿನಿಂದಲ್ಲ, ಗುಣಗಳಿಂದ, ಶಕ್ತಿಗಳಿಂದ ನಾವು ಸಂಪನ್ನ ಆಗ್ಬೇಕಾಗಿದೆ. ಸೊ ಮನೆಯನ್ನ ಸ್ವಚ್ಛ ಮಾಡಿ ಮನಸ್ಸು ಹೊಲಸಿಟ್ಕೊಂಡ್ರೆ ಅಲ್ಲಿ ಹೆಂಗ್ ದೀಪಾವಳಿ ಆಗ್ತದೆ? ಸ್ವಚ್ಛ ಮಾಡ್ಬೇಕಾಗಿದ್ದು ಎಲ್ರು ಮೊದ್ಲು ಓಲ್ಡ್ ಅಕೌಂಟ್ ಏನೈತಲ್ಲ, ಯಾರ ಜೊತೆ ಈರ್ಷ, ದ್ವೇಷ, ಶತ್ರುತ್ವ, ಅವ್ರ ತಿರಸ್ಕಾರ, ಇವೆಲ್ಲ ಓಲ್ಡ್ ಅಕೌಂಟ್ಗಳನ್ನ ಒಳಗಿಟ್ಕೊಂಡು ನಾನು ದೀಪಾವಳಿ ಆಚರಣೆ ಮಾಡಿದ್ರೆ ಹೆಂಗಾಗ್ತದೆ?
ದೀಪಾವಳಿ ಅರ್ಥಾತ್ ದೀಪೋತ್ಸವ, ದೀಪಾವಳಿ ಅರ್ಥಾತ್ ದೀಪಗಳ ಮಾಲೆ ಆಗಿದೆ. ಒಂದು ದೀಪ ಅನೇಕ ದೀಪವನ್ನ ಬೆಳಗಿಸುವಂತು. ನಾನು ಆತ್ಮ ಆಗಿ ಒಂದು ಸಂತೋಷದ ಕಿರಣಗಳು ಅಥವಾ ಶಾಂತಿಯ ಅಥವಾ ಸುಖದ ಕಿರಣಗಳನ್ನ ನಾ ಅನೇಕರಿಗೆ ಏನ್ ಮಾಡ್ಬೋದು, ಅನುಭವ ಮಾಡಿಸ್ಬೋದು. ಅದಕ್ಕೆ ಮನೆಯೊಳಗಡೆ ದೀಪ ಬೆಳಗಿಸ್ತಾ ಇದ್ದಾರೆ, ಆದ್ರೆ ಮನೆ ಒಳಗಡೆ ಇರುವಂತವರ ಮನಸ್ಸುಗಳೆಲ್ಲ ಕತ್ಲೆನೇ ಅದ. ಒಂದು ಅಂದ್ರೆ ಅಜ್ಞಾನದ ಕತ್ಲೆ ಐತಿ, ಈರ್ಷ, ದ್ವೇಷ, ಸಿಟ್ಟು ಇವೆಲ್ಲ ಏನದ, ಇವೆಲ್ಲ ಕತ್ತಲೆಗಳೇ ಅದ. ಇನ್ನೂ ನಾನು ಇಂಥ ಎಲ್ಲ ಕತ್ಲೆ ಇಟ್ಕೊಂಡು ಹೊರಗಡೆ ದೀಪ ಹಚ್ಚಿದ್ರೆ ಅದು ಒಂದು ತಾಸಿನ ದೀಪ ಅಷ್ಟೇ ಬೆಳಗ್ತೈತಿ, ಒಂದು ದಿನದ ದೀಪಾವಳಿ ಅಷ್ಟೇ ಆಗ್ತೈತಿ. ಸೊ ನನ್ನ ಒಳಗಡೆ ದೀಪಾವಳಿ ಆಗ್ಬೇಕಂದ್ರೆ ನನ್ನ ಓಲ್ಡ್ ಅಕೌಂಟ್ ಯಾರ್ಯಾರ ಜೊತೆ ಏನೈತ್ಲ ಅದನ್ನ ನಾನು ಕ್ಲಿಯರ್ ಮಾಡ್ಬೇಕು. ಮತ್ತೆ ಹೊಸ ಚೌಪಡ ಹೊಸದನ್ನ ಒಂದು ಬಾಬಾ ಹೇಳಿದ್ರಿ, ಅವಗುಣನ್ನ ಸಮಾಪ್ತ ಮಾಡ್ರಿ, ದಿವ್ಯ ಗುಣಗಳನ್ನ ಆಹ್ವಾನ ಮಾಡ್ರಿ. ಈಗ ಒಂದನ್ನ ತುಂಬ್ಕೋಬೇಕಂದ್ರೆ ಒಂದನ್ನ ಡಿಲೀಟ್ ಮಾಡ್ಬೇಕಾಗ್ತದೆ. ಸೊ ಈ ವರ್ಷ ನಾನು ಈ ಜ್ಞಾನದ ಬೆಳಕಿನಿಂದ ಅಥವಾ ಈ ಒಂದು ಅರಿವಿನ ದೀಪದಿಂದ ನನ್ನೊಳಗಡೆ ಯಾವುದು ಅಜ್ಞಾನದ ಕತ್ತಲೆ ಇದೆ ಅದನ್ನೇನ್ ಮಾಡೋದು, ದೀಪ ಬಂದಾಗ ಕತ್ಲೆ ಇರುವುದಿಲ್ಲ. ಅದಕ್ಕೆ ಕತ್ತಲೆಯಲ್ಲಿ ದೀಪ ಹಚ್ಚೋದು ನೋಡಿದ್ರೆ ಅಂದ್ರೆ ನಮ್ಮ ಒಳಗಡೆ ಬೆಳಕು ಬಂತಂದ್ರೆ ಜಗತ್ತನ್ನೇ ನಾವು ಬೆಳಗಿಸ್ಬೋದು. ದೀಪದಿಂದ ದೀಪ ಬೆಳಗಿಸೋದೇ ದೀಪಮಾಲೆ ಯಾದಗಾರನೇ ದೀಪೋತ್ಸವನೇ ದೀಪಾವಳಿ ಆಗಿದೆ. ಅದಕ್ಕೆ ಮನಸ್ಸನ್ನ ಶುಚಿಗೊಳಿಸಿ ಲಕ್ಷ್ಯ ಅನ್ನುವಂತ ಲಕ್ಷ್ಮಿಯನ್ನ ಕರೆದಾಗ ಮನ ಸಮೃದ್ಧಿ, ಮನೆ ಸಮೃದ್ಧಿ, ದಿವ್ಯ ಗುಣಗಳಿಂದ ದಿವ್ಯ ಶಕ್ತಿಗಳಿಂದ ಏನಾಗ್ತೀವ್ರಿ ಸಮೃದ್ಧ. ಬಾಕಿ ಸ್ಥೂಲ ಧನ ಅಂತೂ ಬರ್ತೈತಿ ಹೋಗ್ತೈತಿ, ಅದೊಂದು ಕರ್ಮದ ಅಕೌಂಟಿನ ಅನುಸಾರ ಇದೆ. ಅದಕ್ಕೆ ಮನೆ ಸ್ವಚ್ಛ ಮಾಡೋದ್ರ ಜೊತೆ ಜೊತೆಯಲ್ಲಿ ಮನಸ್ಸನ್ನು ಕೂಡ ಶುಚಿಗೊಳಿಸ್ಬೇಕು. ಮನಸ್ಸನ್ನ ಶುದ್ಧ ಇಟ್ಕೊಂಡಾಗ್ಲೇ ಈ ದೀಪ ಬೆಳಗ್ತದೆ. ಇಲ್ಲ ಅಂದ್ರೆ ಒಳಗ್ ಕತ್ಲೆ, ಹೊರಗ ಲೈಟಿನ ಡೆಕೋರೇಷನ್ ಅದ. ದೀಪಾವಳಿ ಅಂದ್ರೆ ಎಲ್ಲಿ ನೋಡಿದ್ರಲ್ಲಿ ಪಟಾಕಿ, ಎಲ್ಲಿ ನೋಡಿದ್ರಲ್ಲಿ ದೀಪಗಳ ಮಾಲೆ ಹಾಕಿರ್ತಾರೆ, ಹೊಸ ಬಟ್ಟೆಗಳು. ಬಾಬಾ ಯಾವ ಬಟ್ಟೆ ಹಾಕು ಅಂದ್ರೆ ನಮಗೆ ಇವತ್ತು ಹೊಸ ಸಂಸ್ಕಾರ, ಹಳೆ ಸಂಸ್ಕಾರವನ್ನ ಡಿಲೀಟ್ ಮಾಡ್ರಿ, ಹೊಸ ಸಂಸ್ಕಾರ ಅನ್ನುವಂತ ಬಟ್ಟೆ ಹಾಕೊಂಡು ದೀಪಾವಳಿ ಮಾಡ್ರಿ. ಆ ಈ ಬಟ್ಟೆ ಯಾವ್ದ್ರಿ? ದೈವಿ ಸಂಸ್ಕಾರ. ಯಾವುದನ್ನ ಹಳೇದು ನಮ್ಗೆ ಈ ಕಲಿಯುಗಿ ನರಕದ ಅನುಭವ ಮಾಡಿಸುವಂಥದ್ದಲ್ಲ, ಅದನ್ನೇನ್ ಮಾಡಿ ಆ ತೆಗೆದು ಹಾಕ್ರಿ, ಬಾಕಿ ಸಂಸ್ಕಾರದ ಬಟ್ಟೆ ಹಾಕೊಳ್ರಿ ಅಂತ ಹೇಳಿದ್ರು ಬಾಬಾ. ಸೊ ಅಲಂಕಾರಗಳು ದಿವ್ಯ ಗುಣಗಳ ಅಲಂಕಾರ ಇದೆ. ಈ ಬಂಗಾರ ಬೆಳ್ಳಿ ಎಲ್ಲ ಹೋಗುದೈತಿ, ಸ್ಥೂಲ ದೇಹನೇ ಇಲ್ಲ. ಆತ್ಮದ ಅಲಂಕಾರ ಯಾವ್ದೈತ್ರಿ? ದಿವ್ಯ ಗುಣಗಳ ಅಲಂಕಾರ ಐತಿ. ಆ ಅಲಂಕಾರದಿಂದ ಅಲಂಕಾರಿತವಾಗಿ ದೀಪಾವಳಿಯನ್ನ ಮಾಡ್ರಿ. ಹಳೇದನ್ನೆಲ್ಲ ಸಮಾಪ್ತ ಮಾಡೋದೇ ದೀಪಾವಳಿ. ಅರ್ಥಾತ್ ಅಚ್ಛಾಯಿ, ಬುರಾಯಿ ಕೆ ಊಪರ್ ಅಚ್ಛಾಯಿ ಕಿ ಜೀತ್.
ಕೆಟ್ಟದ್ರ ಮೇಲೆ ಒಳ್ಳೆಯದರ ಗೆಲುವನ್ನೇ ದೀಪಾವಳಿ ಆಗಿದೆ. ಅದಕ್ಕೆ ಈ ಕತ್ತಲೆ ನಮ್ಮೊಳಗೆ ಏನೇನ್ ಅದಾವಲ್ರಿ, ಆಲಸ್ಯದ ಕತ್ಲು, ಮತ್ತೆ ಶತ್ರುತ್ವದ ಕತ್ತಲೆ, ಮತ್ತೆ ಏನ್ ಅಜ್ಞಾನದ ಕತ್ತಲೆ ಐತಿ, ಅಥವಾ ತಿರಸ್ಕಾರ, ದ್ವೇಷ, ಈರ್ಷ, ಇವೆಲ್ಲ ಕತ್ಲೆ ಏನದಾವಲ್ಲ, ಇವತ್ತು ದೀಪ ಬೆಳಗಿಸಿ ಆ ಕತ್ಲೆಯನ್ನೇನ್ ಮಾಡಿದ್ರು ಅವನ್ನೆಲ್ಲ ಹೋಗ್ಸುದು. ದೀಪರಾಜ ಬಾಬನ್ ಜೊತೆಯಲ್ಲಿ ದೀಪ ಬೆಳಗಿಸ್ತಾ ಇವತ್ತು ಯಾವ್ದಾದ್ರೂ ಒಂದು ಕಮ್ಜೋರಿ ನನ್ನೊಳಗಡೆ, ಯಾವ್ದಾದ್ರೂ ಒಂದು ಕಮ್ಜೋರಿ, ಅದು ನನ್ನ ಪರ್ಸ್ನಾಲಿಟಿಗೆ ಅದು ಕರೆಕ್ಟ್ ಇಲ್ಲ, ನನ್ನ ವ್ಯಕ್ತಿತ್ವಕ್ಕೆ ಅದು ಒಂದು ಕಮ್ಜೋರಿ ಐತಿ. ಸೊ ಅದನ್ನ ಇವತ್ತು ಆ ಕತ್ತಲೆಯನ್ನ ದೀಪರಾಜ ಬಾಬನ್ ಜೊತೆಯಲ್ಲಿ ಏನ್ ಮಾಡಿದ್ರಿ, ನಮ್ಮೊಳಗ್ ದೀಪ ಹಚ್ಚ, ದೃಢ ಸಂಕಲ್ಪದ ದೀಪ ಹಚ್ಚಿ ಆ ಒಂದು ಕತ್ತಲೆಯನ್ನ ಅಷ್ಟು ಒಮ್ಮಗ್ಲೇ ನಮಗ್ ಮಾಡ್ಲಿಕ್ಕೆ ಆಗುದಿಲ್ಲ. ಅಟ್ಲೀಸ್ಟ್ ನನ್ನ ಯಥಾಶಕ್ತಿಗೆ ನನಗೆ ಎಷ್ಟಾಗ್ತೈತಿ ಅಷ್ಟಾದ್ರೂ ಅವೆಲ್ಲ ಒಳಗಡೆ ಏನ್ ಕತ್ಲೆ, ಆಲಸ್ಯನ ಒಂದ್ ಕತ್ಲೆನೇ ಐತಲ್ರಿ, ನಮಗ್ ಬಾಬಾನಿಂದ ಪ್ರಾಪ್ತಿ ಮಾಡಿಸಿ ಕೊಡೋದಿಲ್ಲ. ಅದಕ್ಕೆ ಶಾರೀರಿಕ ತನುವಿನ ರೋಗಗಳು ಕರ್ಮದ ಹಿಸಾಬ್ ಐತಿ. ಆದ್ರೆ ಪ್ರ-, ಈ ಪ್ರಕೃತಿಗೆ ಮಾಲೀಕ ಯಾರದೀವ್ರಿ? ನಮ್ಮ ಆತ್ಮ ಅದೀವಿ. ಆತ್ಮ ತಂದುರಸ್ತಿದ್ರೆ ನಿಮ್ಮ ಶರೀರನೂ ಏನಾಗ್ತೈತಿ, ಹಾ, ಗಟ್ಟಿಯಾಗಿ ನಿಮ್ ಸಾಥ್ ಕೊಡ್ತೈತಿ. ಪ್ರಾಕ್ಟಿಕಲ್ ಪ್ರೂಫ್ ಜಾನಕಿ ದಾದಿಗೆ ನೋಡಿರಿ, ನೂರ ಐದು ವಯಸ್ಸಾದ್ರೂ ಹೆಂಗದಾರ. ಅನೇಕರು ಭಕ್ತಿ ಮಾರ್ಗದಲ್ಲಿ ಅಂತ ಸಂತ ಮಹಾತ್ಮರಿದ್ದಾರೆ, ಅವರೆಲ್ಲ ಹೆಂಗದಾರ. ಅದಕ್ಕೆ ಇವತ್ತು ದೀಪಾವಳಿ ನಾವು ಯಾರ ಜೊತೆಯಲ್ಲಿ ಮಾಡ್ತಾ ಇದೀವಿ ಅನ್ನೋ ಒಂದು ನಶಾ, ಖುಷಿ. ಬಾಕಿ ನಮ್ಮೊಳಗಡೆ ಪಟಾಕಿ ಅಂದ್ರೆ ಖುಷಿಯ ಪಟಾಕಿ. ಸ್ಕೂಲ್ ಪಟಾಕಿ ಅಲ್ರಿ, ಯಾವ ಪಟಾಕಿ ಹೇಳಿದ್ರೆ ಬಾಬಾ ಅದು ಡಾನ್ಸ್ ಯಾವ್ದು ಹೇಳಿದ್ರೆ, ಡಾನ್ಸ್ ಯಾವ್ದು ಹೇಳಿದ್ರೆ ಅಂದರ್ ಒಳಗಿನ ಡಾನ್ಸ್. ನೀವು ಮಾಡಾಕತ್ತಿ, ನೀವು ಹೇಳ್ತೀರಿ ಜಗತ್ನವ್ರನ್ನ ಡಾನ್ಸ್ ಮಾಡಾತ್ತೀನಿ, ಬಟ್ ಜಗತ್ನವ್ರಿಗೆ ಕಾಣಿಸ್ತಾ ಇಲ್ಲ. ಅಂದ್ರೆ ನಿಮ್ ಡಾನ್ಸ್ ನಡ್ದೈತೇನಿಲ್ಲ, ಹಾ, ಇಷ್ಟೊತ್ತು ಡಾನ್ಸ್ ಮಾಡಿದ್ರೇನಿಲ್ಲ, ಯಾಕೆ ಬಾಬಾ ನೋಡ್ತಾ ಇದ್ದಾರೆ. ಸೊ ಒಳಗಡೆಯಿಂದ ನಮ್ದೆಲ್ಲ ಏನೈತ್ರಿ, ಗುಪ್ತ ಐತಿ. ಸೊ ಅದಕ್ಕೆ ಇವತ್ತು ಏನೆಲ್ಲ ನಮ್ಮ ಕತ್ತಲೆಗಳು ನಮ್ಮೊಳಗೆ ಏನೇನ್ ಅದಾವಲ್ಲ ಅವನ್ನೆಲ್ಲ ಏನ್ ಮಾಡಿದ್ರಿ, ದೀಪ ಬೆಳಗಿಸಿ ಕತ್ಲೆಯನ್ನ ಹೋಗ್ಸೋದು, ಮನಸ್ಸನ್ನ ಬುದ್ಧಿಯನ್ನ ಸ್ವಚ್ಛಗೊಳಿಸೋದು. ಮನೆ ಸ್ವಚ್ಛ ಮಾಡೋದು ಅಷ್ಟೇ ಇಂಪಾರ್ಟೆಂಟ್ ಇದೆ. ಮನೆಯಲ್ಲಿದ್ದಂಥವ್ರ ಮನಸ್ಸುಗಳ ಸ್ವಚ್ಛ ಇದ್ರೆ ಮನೆ ಸ್ವಚ್ಛ ಇರ್ತೈತಿ. ಮನಸ್ಸಿನಲ್ಲಿ ಗಲೀಜ್ ವಿಚಾರಗಳಿಟ್ಕೊಂಡು ನಮ್ಮ ಮನೆ ವಾತಾವರಣ ಕ್ಲೀನ್ ಇಡಕ್ ಸಾಧ್ಯ ಐತ್ರಿ? ಇಲ್ಲ. ಮನಸ್ ಶಾಂತಿ ಇದ್ರೆ ಮನೆ ಶಾಂತಿ ಇರ್ತೈತೆ. ಮನಸ್ಸೇ ಮೇನ್ ಐತಲ್ರಿ ಎಲ್ಲದಕ್ಕೂ. ಏನೈತಿ, ಹಾ ಏನೈತಿ ಎಲ್ಲ ಮನಸ್ಸಿನ ಮೇಲೆ ಐತ್ ನೋಡ್ರಿ ಅಂತ ಹೇಳ್ತಾ. ಸೊ ಅದಕ್ಕೆ ಇವತ್ತು ಸಂಕಲ್ಪ ಮಾಡ್ತಾ ಈ ಏನೆಲ್ಲ ನಮ್ಮೊಳಗಡೆ ಕಮ್ಮಿ ಕಮ್ಜೋರಿಗಳು ಅಥವಾ ನಮ್ಮ ಯಾವುದೇ ವೀಕ್ನೆಸ್ಗಳು ಇವತ್ತು ಅದಾವಂದ್ರೆ ಅದನ್ನ ಈ ಬೆಳಕಿನಿಂದ ಆ ಕತ್ತಲೆಯನ್ನ ಹೋಗ್ಸೋದ್ರೆ ಸಂಕಲ್ಪ ಮಾಡೋದು. ನಾನು ಆತ್ಮ ದೀಪ ಬೆಳಗಿಸ್ಕೊಂಡಿದ್ದೀನಂದ್ರೆ ನನ್ನಿಂದ ಅನೇಕ ಆತ್ಮಗಳ ದೀಪವನ್ನ ಬೆಳಗಿಸಿ ದೀಪರಾಜ ಪರಮಾತ್ಮನ ಜೊತೆ ಕನೆಕ್ಷನ್ ಜೋಡಿಸುವಂಥದ್ದು. ಅಂದ್ರೆ ನಾವೆಲ್ಲ ದೀಪಮಾಲೆಗಳು. ಈ ದೀಪಮಾಲೆಗೆ ರಾಜ ಯಾರೇ? ದೀಪರಾಜ ಪರಮಾತ್ಮ ಇದ್ದಾನೆ. ಸೊ ಅದಕ್ಕಾಗಿ ಈ ಕತ್ತಲೆ ಅನ್ನುವಂಥದ್ದನ್ನೆಲ್ಲ ತೆಗೆದು ನಾವು ಈ ಬೆಳಕಿನ ಜಗತ್ತಿನಲ್ಲಿ ಹೊಂಟಿದೀವಿ. ಈಗಂತೂ ಎಷ್ಟು ಬಹಳ ದೂರ ಇಲ್ಲ. ಏನಿದೆ ನಿಜವಾದ ದೀಪಾವಳಿ ಬಾಬಾ ಯಾವ್ದು ಹೇಳ್ತಾರೆ? ಲಕ್ಷ್ಮೀ ನಾರಾಯಣರ ಪಟ್ಟಾಭಿಷೇಕ. ನಿಜವಾದ ದೀಪಾವಳಿ ಎಲ್ಲಿ ನಡೀತದೆ? ಇಬ್ಬರದು ಪಟ್ಟಾಭಿಷೇಕ ನಡೆಯೋದೇನೈತಲ್ಲ ಅದೇ ದೀಪಾವಳಿ. ಸೊ ಅದಕ್ಕೆ ನಮ್ಮ ಮನಸ್ಸು ಮನೆ ಸ್ವಚ್ಛ ಇದ್ದಾಗಲೇ ನಿಮ್ಮ ಮನೆಯಲ್ಲಿ ದಿವ್ಯ ಗುಣಗಳ ಲಕ್ಷ್ಮಿ ಬರ್ಲಿಕ್ಕೆ ಸಾಧ್ಯ. ಲಕ್ಷ್ಮಿ ಅಂದ್ರೆ ಏನು? ದಿವ್ಯ ಗುಣಗಳ ಮೂರ್ತಿ ಅದ. ಬರೀ ಧನಲಕ್ಷ್ಮಿ ಅಂದ್ರೆ ಬರೀ ಧನನೇನು. ಈಗ ಲಕ್ಷ್ಮಿ ಫೋಟೋ ಇರ್ತೈತಿ, ಅದರಿಂದ ದುಡ್ಡುಗಳು ಕಾಯಿನ್ಗಳು ತೋರಿಸಿರ್ತಾರಲ್ಲ, ಕಾಯಿನ್ಗಳು ಎಷ್ಟೊಂದು ಬರ್ತಿರ್ತಾವ. ಅಂದ್ರೆ ನಿರಂತರ ಕೊಡುವಂತ ದಾತ. ಹಂಗೆ ನೀವು ಕೂಡ ಏನದಿರಿ, ಹ ಅವ್ರು ಕೊಡ್ಲ್ರಿ ನಮ್ಗೆ, ಅವ್ರು ಓಂ ಶಾಂತಿ ಹೇಳಿದ್ರೆ ನಾವು ಓಂ ಶಾಂತಿ ಹೇಳ್ತೀವಿ, ಅವ್ರು ನಮ್ಗೆ ನಮಸ್ಕಾರ ಅನ್ಲಿ ನಾನು ನಮಸ್ಕಾರ ಅಂತೀನಿ. ಹಾ ಜಿತನಾ ನಮ್ರ ಬನೆಂಗೆ ಉತ್ನಾ ನಮನ್ ಕರೆಗೆ. ನೀವೆಷ್ಟು ನಮ್ರ ಆಗ್ತೀರಿ ಅಷ್ಟು ನಿಮ್ ಜಗತ್ನವರು ನಮನ್ ಮಾಡ್ತಾರೆ. ಜುಕ್ಕರ್ ಜುಕ್ಕರ್ ಜುಖಾನಿ ಹೈ. ನೋಡ್ರಿ, ನೀರಿನ ಪ್ರವಾಹ ಬಂದಾಗ ದೊಡ್ಡ ದೊಡ್ಡ ಎತ್ತರ ಗಿಡಗಳು ಎಲ್ಲಾದ್ರೂ ಉಳ್ಕೊಂಡಿದ್ ನೋಡಿರಿ? ಹಾ ಎತ್ತರ ಗಿಡಗಳು ಉಳ್ದಿರ್ತಾವ್ರಿ. ನೀರಿನ ಪ್ರವಾಹ ಬಂದಾಗ ಏನಾಗಿರ್ತಾವ್ರಿ? ಎಲ್ಲಾ ಗಿಡಗಳು ಬಿದ್ದು ಹೋಗ್ಬಿಟ್ಟಿರ್ತದ. ಆದ್ರೆ ಹುಲ್ರಿ, ಹುಲ್ಲು ಹಂಗೆ ಇರ್ತೈತಿ. ನೀರ್ ಹರ್ಕೊಂಡು ಹೋದ್ರುನು ನೀರ್ ಬಂದ್ರು ಹುಲ್ಲು ಮಾತ್ರ ನುಕ್ಸಾನ್ ಆಗಿರ್ದಿಲ್ಲ. ಯಾಕೆ? ಹುಲ್ಲು ಬಾಗ್ತದ. ನೀರಿನ ಪ್ರವಾಹ ಬಂದಾಗ ಹುಲ್ಲು ಏನಾಗ್ತದೆ? ಹ ಬಾಗ್ ಬಿಡ್ತೈತಿ. ಆದ್ರೆ ಗಿಡ ಹಿಂಗೆ ಎದ್ ನಿಂತಿರ್ತೈತಿ. ಏನಾಗ್ತದ್ರ ಅದು ಬಿದ್ದು ಹೋಗ್ತೈತಿ. ಸೊ ಅದಕ್ಕೆ ಬಾಬಾ ನಮ್ಗೆ ಏನ್ ಹೇಳ್ತಾರೆ? ಜುಕ್ ಕರ್ ಜುಕಾನಿ ಹೈ. ಬ್ರಹ್ಮ ಬಾಬಾ ಏನ್ ಮಾಡಿದ್ರೆ ಹ ಸಿಂಧ್ ಹೈದರಾಬಾದ್ ಅಲ್ಲಿ ಬಾಗಿ ಬಾಗಿಸಿದ್ರು ಬಾಬಾ. ಹಾ ಅವ್ರಿಗೆ ಅನಿಸ್ಲೇ ಇಲ್ಲ. ಹಂಗೆ ಬಾಬಾ ನಮ್ಗೆ ಹೇಳ್ತಾರೆ, ನೀವೆಷ್ಟು ಕೊಡ್ತಾ ಹೋಗ್ತೀರಿ ನಿಮ್ಗೆ ರಿಟರ್ನ್ ಕೂಡ ಅಷ್ಟೇ ಸಿಗ್ತೈತಿ. ನೀವು ಸಂತೋಷ ಕೊಡ್ರಿ, ನಿಮ್ಗೆ ಸಂತೋಷನೇ ಸಿಗ್ತೈತಿ. ಆನಂದ ಕೊಡ್ರಿ, ಆನಂದ ಸಿಗ್ತೈತಿ. ಕೊಡುವಂತ ಗಣಿ ನಾವದೀವಿ. ಅದಕ್ಕೆ ನಿರಂತರ ಕೈಯಿಂದ ಏನ್ ಬರ್ತಿರ್ತದ್ರಿ, ಕಾಯಿನ್ಸ್ಗಳು ಇಷ್ಟೆಲ್ಲ ಬಿದ್ದಿರ್ತಾವಲ್ರಿ, ಕೆಳಗೂ ಬಿದ್ದಿರ್ತಾವ, ಮ್ಯಾಲಿಂದನೂ ಬೀಳುವಂತ ದೃಶ್ಯ. ಹಂಗ ನಾವು ಕೂಡ ನಿರಂತರ ಸೇವಾಧಾರಿಯಾಗಿ ಆನಂದ, ಸಂತೋಷ, ಪ್ರೀತಿ, ಶಾಂತಿ, ಶಕ್ತಿ, ಜ್ಞಾನ ಇವೆಲ್ಲವುಗಳನ್ನ ಕೊಡ್ತಾ ಹೋಗುವಂತ ನಿರಂತರ ಬೆಳಗುವ ಜ್ಯೋತಿಗಳಾಗಿ ನಾವು ಇವತ್ತೆಲ್ಲ ಬಾಬನ ಜೊತೆಯಲ್ಲಿ ದೀಪಾವಳಿ ಹಬ್ಬವನ್ನ ಆಚರಣೆ ಮಾಡೋಣ. ನಮ್ಮ ಲಕ್ಷ್ಮ ಲಕ್ಷ್ಮಿಯನ್ನ, ನಮ್ಮ ನಾರಾಯಣನ ಲಕ್ಷ್ಯ ಏನೈತಲ್ಲ ಅದನ್ನ ಆಹ್ವಾನ ಮಾಡೋಣ. ನಮ್ಮೊಳಗಿನ ಕತ್ಲೆ ಎಲ್ಲ ತೆಗೆದು ಇವತ್ತೇನಾದ್ರೂ ಒಂದು ಕತ್ತಲೆಯನ್ನ ಬಾಬನ ಎದುರುಗಡೆ ಸಂಕಲ್ಪ ಮಾಡ್ತಿ ಮಾಡಿ ದೀಪ ಬೆಳಗಿಸಿ ದೀಪಾವಳಿ ಹಬ್ಬವನ್ನ ಆಚರಣೆ ಮಾಡುವಂಥದ್ದು. ಸೊ ಹಾಗಾಗಿ ನೋಡ್ರಿ, ದೀಪಾವಳಿ ಹಬ್ಬ ಆಚರಣೆ ಮಾಡೋಕ್ಕಿಂತ ಮೊದಲು ನೀರ್ ತುಂಬ ಹಬ್ಬ ಮಾಡ್ತೀವಿಲ್ರಿ. ಮೊದಲು ಗಂಗಾನನ್ನ welcome ಮಾಡ್ತೀವಿ. ಯಾಕೆ? ಪತೀತ ಪಾವನಿ ಗಂಗಾ. ಜ್ಞಾನದಿಂದ ನಮ್ಮೊಳಗಿನ ಅಜ್ಞಾನದ ಅಂಧಕಾರ ತೊಳೆದು ಹೋಗ್ತೈತಿ. ಆತ್ಮ ಶುದ್ಧೀಕರಣ ಯಾವಾಗ ಆಗ್ತದ್ರಿ? ಜ್ಞಾನ ಗಂಗಾ ಆಗ್ತೀವಿ ನಾವು. ಆತ್ಮ ಶುದ್ಧೀಕರಣ ಯಾವಾಗ ಜ್ಞಾನದಿಂದ ಆಗ್ತದಲ್ಲ, ಆವಾಗಲೇ ನಾವು ಜ್ಞಾನ ಗಂಗಾಗಿ ಲಕ್ಷ ಅನ್ನೋ ಲಕ್ಷ್ಮೀ ಪದವಿಯನ್ನ ತಗೊಳ್ಳಿಕ್ಕೆ ಸಾಧ್ಯ ಇದೆ. ಸೊ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಇವತ್ತು ಬಾಪ್ದಾದಾರವರ ಕಡೆಯಿಂದ, ಹಾಗಂತೂ ಬಾಬಾ ಮೂರು ದಿನ ಆಯ್ತು ನಮ್ಗೆ ದೀಪಾವಳಿ ಬಗ್ಗೆನೇ ಹೇಳ್ತಾ ಇದ್ದಾರೆ. ಹಾಗೆ ತಮ್ಮೆಲ್ಲರಿಗೂ ಕೂಡ ನಮ್ಮ ಬೆಳಗಾಂ ಝೋನಿನ ಮುಖ್ಯ ಸಂಚಾಲಕಿಯಾಗಿರುವಂತಹ ಅಕ್ಕ, ಅಮ್ಮ, ಸದ್ಭಾವನೆಯ ಮೂರ್ತಿಯಾಗಿರುವಂತಹ ಆದರಣೀಯ ಅಂಬಿಕಾ ಅಕ್ಕೋರು, ಹಾಗೆ ನಮ್ಮ ಈ ಕಮ್ ಜಳಗಾಂ ಝೋನಿನ ಕಮಿಟಿ ಮೆಂಬರ್ನಲ್ಲಿ ಇನ್ನೊಬ್ಬರು ಸೀನಿಯರ್ ಅಕ್ಕೋರಿದ್ದಾರೆ, ಆದರಣೀಯ ಜಮಖಂಡಿ ಮತ್ತು ಗೋಕಾಕ್ ಸೇವಾ ಎರಡೂ ಸೇವಾ ಕೇಂದ್ರದ ಮುಖ್ಯ ಸಂಚಾಲಕಿಯಾಗಿರುವಂತಹ ಆದರಣೀಯ ಮೀರಾ ಅಕ್ಕೋರು. ಸೊ ಅವರೆಲ್ಲರೂ ತಮಗೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಹೇಳಿದ್ದಾರೆ. ನಮ್ಮೆಲ್ಲರಿಗೂ ಆಯುಷ್ಯ, ಆರೋಗ್ಯ, ಸಂಪತ್ತು, ಯಶಸ್ಸು ಯಾವತ್ತೂ ಕೂಡ ಸಿಗಲಿ ಅಂತ ಹೇಳಿದ್ದಾರೆ. ಶುಭಾಶಯಗಳು, ಶುಭಾಶಯಗಳು, ಶುಭಾಶಯಗಳು. ನಮ್ಮೆಲ್ಲರಿಗೂ ಕೂಡ ತಮಾತ್ಮ ಜ್ಯೋತಿ ಬೆಳಗಿ ಪ್ರಕಾಶದ ದಿನ ಪ್ರಕಾಶವನ್ನ ಕೊಟ್ಟು ಕತ್ತಲೆಯನ್ನು ಹೋಗಿಸುವಂತ ತಾವೆಲ್ಲ ಆತ್ಮ ದೀಪಗಳು, ಅನೇಕ ದೀಪಗಳನ್ನ ಬೆಳಗಿಸುವ ದೀಪಗಳಿಗೆ ದೀಪೋತ್ಸವ ಆಗಿರುವಂತ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು, ಶುಭಾಶಯಗಳು, ಶುಭಾಶಯಗಳು. ಇವತ್ತು ಇನ್ನೊಂದು ವಿಶೇಷ ಏನಂದ್ರೆ, ದೀಪಾವಳಿ ದಿನಾನೇ ಈ ಯಜ್ಞ ಸ್ಥಾಪನೆ ಆಯ್ತು. ಈ ಸಂಸ್ಥೆಯ ಅಡಿಪಾಯ ದೀಪಾವಳಿ ದಿನಾನೇ ಆಗಿರೋ ಕಾರಣ ಇವತ್ತಿನ ಇವತ್ತು ತೊಂಬತ್ತು ವರ್ಷ ಈ ಯಜ್ಞ ಸ್ಥಾಪನೆ ಆಗಿ ತೊಂಬತ್ತು ವರ್ಷ ನಡೀತಾ ಇದೆ. ಸೊ ಹಾಗಾಗಿ ಇವತ್ತು ಯಜ್ಞದ ಸ್ಥಾಪನೆಯ ದಿನಾನೂ ಕೂಡ ಇದೆ. ಹಾಗಾಗಿ ಆ ನಿಮಿತ್ತನೂ ಕೂಡ ಅಂದ್ರೆ ಯಜ್ಞ ಅರ್ಥಾತ್ ಬಾಬರವರ ಮನೆ ಈ ಸಂಸ್ಥೆ ಸ್ಥಾಪನೆ ಆಗಿರೋ ದಿನ ಇದೆ. ಒಂದು ಕಡೆ ದೀಪಾವಳಿನೂ ಇದೆ, ಇನ್ನೊಂದು ಕಡೆ ಯಜ್ಞದ ಸ್ಥಾಪನೆ ದಿನವನ್ನು ಕೂಡ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಹಾಗಾಗಿ ಮೊದಲು ನಾವು ಇಲ್ಲಿ ಈ ಸ್ಟೇಜ್ನಲ್ಲಿ ಬಾಪ್ದಾದಾರವರನ್ನ ನಿಮಂತ್ರಣ ಮಾಡೋಣ. ಆಮೇಲೆ ನಮ್ಮೆಲ್ಲ ಪೂರ್ವಜರು, ದಾದಿಗಳು, ದೀದಿಗಳು ಯಾರೆಲ್ಲ ಅಡ್ವಾನ್ಸ್ ಪಾರ್ಟಿಗೆ ಹೋಗಿದ್ದಾರೆ, ನಮ್ಮೆಲ್ಲ ಪೂರ್ವಜರನ್ನ ನಾವು ಇಲ್ಲಿ ಆಹ್ವಾನ ಮಾಡೋಣ. ಯಾರೆಲ್ಲ ಜಗತ್ತಿನಲ್ಲಿ ಅನೇಕ ಆತ್ಮಗಳಿಗೆ ಹಬ್ಬ ಆಚರಣೆ ಮಾಡ್ಬೇಕಂದ್ರು ಅವ್ರಿಗೆ ಅಷ್ಟು ಸಮರ್ಥ್ಯ ಇರಲ್ಲ. ಅಂತಹ ಅನಾಥ ಮಕ್ಕಳಾಗ್ಲಿ ಅಂತ ಎಲ್ಲ ಆತ್ಮಗಳಿಗೂ ಕೂಡ ಇವತ್ತು ಅವರೆಲ್ಲರನ್ನ ಆಹ್ವಾನ ಮಾಡಿ ನಾವು ಬಾಬರವರ ಜೊತೆ ಜೊತೆಯಲ್ಲಿ ಅವರನ್ನು ಕೂಡ ಏನ್ ಮಾಡಿದ್ರೆ ಅವರು ಭಗವಂತನ ಜೊತೆಯಲ್ಲಿ ಹಬ್ಬವನ್ನ ಆಚರಣೆ ಮಾಡಿ ಖುಷಿ ಅನುಭವ ಮಾಡ್ತಾ ಇದ್ದಾರಂತ ಸಂಕಲ್ಪ ಮಾಡಿ ಈಗ ದೀಪಾವಳಿ ಹಬ್ಬದ ಆಚರಣೆ ಮಾಡೋಣ. ಅದ್ರ ಜೊತೆಯಲ್ಲಿ ನಿಮ್ಗೆ ವಿಶೇಷ ಭೋಗನೂ ಐತಿ. ಆ, ದೀಪಾವಳಿ ನಿಮಿತ್ತ ಆ, ನೀವು ಅನ್ಕೊಂಡೇ ಇರುವುದಿಲ್ಲ, ಇಪ್ಪತ್ತೊಂದು ಜನ್ಮದ ಆಸ್ತಿ ಏನೈತಲ್ಲ, ಆ ಇಪ್ಪತ್ತೊಂದು ಜನ್ಮದ ಯಾದಗಾರ್ ನಿಮ್ಮ ಭೋಗದ ತಟ್ಟೆಯಲ್ಲಿ ಬರ್ತಾ ಇದೆ. ವಿಶೇಷ ಭೋಗ ಕೊಡ್ತಿರುವಂತಹ ಭಾಗ್ಯವಿದಾತ ಬಾಬಾನಿಗೊಂದು ಜೋರಾದ ಚಪ್ಪಾಳೆ.